ಹಲೋ ಎವ್ರಿವನ್, ರಾಸಾಯನಿಕ ಸಮೀಕರಣಗಳು ಮತ್ತು ಕ್ರಿಯೆಗಳು ಪಾಠದ ಇಪ್ಪತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ಸಸ್ಯಜನ್ಯ ದ್ರವ್ಯಗಳ ವಿಘಟನೆಯಿಂದ ಕಾಂಪೋಸ್ಟ್ ಉಂಟಾಗುವುದು ಮತ್ತು ಉಸಿರಾಟದ ಪ್ರಕ್ರಿಯೆಯು ಬಹಿರುಷ್ಣಕ ಕ್ರಿಯೆಗಳಾಗಿವೆ ಏಕೆ? ಇಲ್ಲಿ ಸಸ್ಯಜನ್ಯ ದ್ರವ್ಯಗಳ ವಿಘಟನೆ ಅಂದ್ರೆ ತರಕಾರಿ, ಹಣ್ಣು ಈ ತರದೆಲ್ಲ ವಿಭಜನೆಯನ್ನ ಹೊಂದಿ ಕಾಂಪೋಸ್ಟ್ ಉಂಟಾಗತ್ತೆ, ಹೌದಾ? ವೇಸ್ಟ್ ಉಂಟಾಗತ್ತೆ. ಸೊ ಅಲ್ಲಿ ಏನಾಗ್ತಾ ಇರತ್ತೆ? ವಿಭಜನೆ ಕ್ರಿಯೆ ಆಗ್ತಾ ಇರತ್ತೆ. ಆ ವಿಭಜನೆ ಕ್ರಿಯೆ ಆಗ್ತಾ ಇದೆ ಅಂತ ಅಂದ್ರೆ ಅಥವಾ ವಿಘ ವಿಘಟನೆ ಆಗ್ತಾ ಇದೆ ಅಂದ್ರೆ, ಸೊ ನಾವಿಲ್ಲೇನ್ ನೋಡ್ಬಹುದು, ಸಸ್ಯಜನ್ಯ ಈ ಕ್ರಿಯೆ ಆಗ್ತಾ ಇದೆ ಅಂತ ಅಂದ್ರೆ ಅಲ್ಲಿ ವಿಭಜನೆ ಉಂಟಾಗ್ತಾ ಇದೆ. ವಿಭಜನೆಯಲ್ಲಿ ನಾವು ಏನನ್ನ ನೋಡ್ಬಹುದು ಮಕ್ಳೇ? ವಿಭಜನೆ ಆಗ್ತಾ ಇದೆ ಅಂತ ಅಂದ್ರೆ ಬಂಧ, ಅಂದ್ರೆ ಮುಂಚೆ ಇರುವಂತಹ ಬಂಧ ಮುರ್ಕೊಂಡು ಆ ಅದು ಕಾಂಪೋಸ್ಟ್ ಆಗಿ ಕನ್ವರ್ಟ್ ಆಗ್ತಾ ಇದೆ, ಹೌದಾ? ಬಂಧ ಮುರಿತಾ ಇದೆ. ಸೊ ಅಲ್ಲಿ ಒಂದು ಶಕ್ತಿ ಇರತ್ತೆ, ಹೌದಾ? ಬಂಧ ಉಂಟಾಗಿದೆ ಅಂತ ಅಂದ್ರೆ ಏನೋ ಒಂದು ಶಕ್ತಿಯಲ್ಲಿ ಇರತ್ತೆ. ಆ ಶಕ್ತಿ ಬಂಧ ಮುರಿದ ಮೇಲೆ ಏನಾಗತ್ತೆ? ಅದರಿಂದ ಹೊರಟು ಹೋಗತ್ತೆ. ಸೊ ಅಲ್ಲಿ ನಾವು ಶಕ್ತಿ ಬಿಡುಗಡೆಯನ್ನ ನೋಡಬಹುದು. ಹಾಗಾಗಿ ಇದು ಒಂದು ಬಂಧ ಮುರಿದಾಗ ಉಷ್ಣ ಬಿಡುಗಡೆ, ಶಾಖ ಶಕ್ತಿ ಅಂತ ಅನ್ಕೋಬಹುದು, ಹೌದಾ? ಉಷ್ಣ ಬಿಡುಗಡೆ ಆಗ್ತಾ ಇರೋದಕ್ಕೆ ಇದನ್ನ ನಾವೇನಂತ ಕರಿಬಹುದು? ಬಹಿರುಷ್ಣಕ ಅಂತ ಕರಿಬಹುದು. ಅದೇ ರೀತಿ ಉಸಿರಾಟ ಕ್ರಿಯೆಯಲ್ಲಿ ಏನಾಗತ್ತೆ? ನಾವು ಆ, ಆಹಾರವನ್ನ ಸೇವಿಸ್ತೀವಿ ಅಲ್ವಾ, ಅದರಲ್ಲಿ ಗ್ಲೂಕೋಸ್ ಇರತ್ತೆ, C six H twelve O six, ಇದು ಗ್ಲೂಕೋಸ್. ಅದೇನ್ ಮಾಡತ್ತೆ? ಆಕ್ಸಿಜನ್ನ ಜೊತೆಗೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತೆ ಸ್ವಲ್ಪ ಶಕ್ತಿ, ಇಲ್ಲೂ ಕೂಡ ಶಕ್ತಿಯನ್ನ ಶಕ್ತಿ ಬಿಡುಗಡೆ ಆಗೋದನ್ನ ನಾವು ನೋಡಬಹುದು. ಇದು ಶಕ್ತಿ ಬಿಡುಗಡೆ ಆಗಿರೋದಕ್ಕೆ, ಇದು ಇಲ್ಲಿ ನಾವು ಶಕ್ತಿಯ ಬಿಡುಗಡೆಯನ್ನ ನೋಡಬಹುದು. ಹಾಗಾಗಿ ಇದು ಕೂಡ ಬಹಿರುಷ್ಣಕ ಆಗಿರತ್ತೆ.